ಒಂದು ಚಪ್ಪಲಿ ಅಂಗಡಿ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎ ಸಿ ಶುರು ಮಾಡಿ ಮಾಡಿಟ್ಟಿದ್ದಾರೆ. ಆದರೆ ಬಾಳೆಹಣ್ಣು, ಮಾವಿನ ಹಣ್ಣು, ಇತರ ಹಣ್ಣುಗಳು ಬೀದಿಗೆ ಬಂದಿದ್ದಾವೆ. ಒಂದು ಮಹಲಲ್ಲಿ ನೀವು ಹೋದಾಗ ಯಾವುದೇ ಒಂದು ಬಿಲ್ ಕೊಟ್ಟರೆ ಅವ್ನು ಹೇಳಿದ್ದು ಕೊಟ್ಟು ಬರ್ತೀವಿ. ಆದರೆ ನಾವು ತಿನ್ನುವಂಥ ಆಹಾರಗಳಲ್ಲಿ ಸಾಕಷ್ಟು ಚರ್ಚೆ ಮಾಡ್ತಾ ಇದ್ದೀವಿ. ಗ್ರಾ- ಗ್ರಾಹಕರಿಗೆ ಒಳ್ಳೆ ಹಣ್ಣುಗಳ ತಿನ್ನುವ ಉದ್ದೇಶದಿಂದನೇ ಮಾಡಿದ್ದೀವಿ. ಈ ಹಣ್ಣು ಮೆಚೂರ್ ಆಗಿದೆ ಅಂತ ಹಣ್ಣುಗಳ ರಾಜ ಎಂದೇ ಪ್ರಖ್ಯಾತಿ ಮಾವಿನ ಹಣ್ಣುಗಳು. ಕಾರ್ಬೈಡ್ ಹಿಟ್ ಮಾಡಿದ್ರೆ ಆರೋಗ್ಯದಲ್ಲಿ ಸಾಕಷ್ಟು ಪ್ರಾಬ್ಲಮ್ ಆಗುತ್ತೆ, ಕ್ಯಾನ್ಸರು ಇತರೆ ರೋಗಗಳು ಬರುತ್ತೆ. ಈ ಹಣ್ಣುಗಳನ್ನ ತಾರಿಸಿ ಮೂರು ನಾಲ್ಕು ದಿವಸ ಈ ನೈಸರ್ಗಿಕವಾಗಿ ಮಾಗಿಸ್ತೀವಿ. ಎಲ್ಲರಿಗೂ ನಮಸ್ಕಾರ. ನಾನು ಬಾಳೆಕ ಮೋಹನ್ ಅಂತ ಮಾತಾಡ್ತಾ ಇರೋದು. ನಮ್ಮದು ಡಿ ಮಲ್ಕಪ್ಪ ಆ್ಯಂಡ್ ಸನ್ಸ್ ಸಂಸ್ಥೆ. ನಮ್ಮ ಹಣ್ಣುಗಳನ್ನು ಕಾರ್ಬೈಡ್ ಇಟ್ಟು ಹೊಗೆಯಲ್ಲಿ ಹಣ್ಣು ಮಾಡೋದು ಅಥವಾ ಸೀಮೆಣ್ಣೆಯಲ್ಲಿ ಸ್ಟವ್ ಚಿಟ್ಟನ್ನು ಮಾಡೋದು, ಇದರಿಂದ ಆರೋಗ್ಯದಲ್ಲಿ ದುಷ್ಪರಿಣಾಮಗಳು ಸಾಕಷ್ಟು ಆಗ್ತಾಯಿತ್ತು. ಹೀಗಾಗಿ ನಾವುಗಳೊಂದು ಹಣ್ಣು ಮಾಗಿಸುವ ಘಟಕ ಮಾಡಬೇಕು ಅಂತೇಳಿ ನೋಡಿ, ಇದು ಚೇಂಬರ್, ಇದು ಈತಲಿನ ಮುಖಾಂತರ ಸೆಂಟ್ರಲ್ ಗೌರ್ಮೆಂಟ್ ಅಪ್ರೂವ್ಡು ತೋಟಗಾರಿಕಾ ಇಲಾಖೆಯಿಂದ ನಮಗೆ ಸಜೆಸ್ಟ್ ಮಾಡಿದ್ದಾರೆ ಈ ಥರ ಹಣ್ಣನ್ನು ಮಾಡ್ಬೋದು ಅಂತ. ಆ ಥರ ಈತಲಿನಲ್ಲಿ ನಾವು ಹಣ್ಣನ್ನು ಮಾಡ್ತೀವಿ. ನೋಡಿ, ಫೋಮ್ ಹಾಕಿ ಇಟ್ಟಿರ್ಬೋದು. ಯಾವುದೇ ಹಣ್ಣುಗಳು ಹ ಕೆಡದಲ್ಲಿ ಮತ್ತು ಆರೋಗ್ಯದಲ್ಲಿ ಏರುಪೇರು ಆಗೋ ಆಗದೇ ಇರೋ ರೀತಿಯಲ್ಲಿ ಹಣ್ಣುಗಳನ್ನು ಮಾಡಿ ಜನತೆಗೆ ಕೊಡ್ತಾ ಇದ್ದೀವಿ. ಸರ್, ಇದು ಹಣ್ಣು ಮಾಗಿಸುವ ಘಟಕ, ಬಾಳೆಹಣ್ಣು ಮತ್ತು ಮಾವಿನ ಹಣ್ಣು ಮಾಗಿಸುವ ಘಟಕ. ಇದು ಹದಿನೈದು ಅಡಿ ಅಗಲ, ಇಪ್ಪತ್ತಡಿ ಉದ್ದ. ಇದರಲ್ಲಿ ನಾವು ಕನಿಷ್ಠಕ್ಕೆ ಹತ್ತು ಟನ್ನು ಹತ್ತು ಟನ್ನು ಮಾವಿನ ಹಣ್ಣು, ಹತ್ತು ಟನ್ನು ಬಾಳೆಹಣ್ಣನ್ನು ಒಂದು ರೂಮಲ್ಲಿ ಮಾಗಿಸ್ಕೊಳ್ಬೋದು. ಇದನ್ನು ನಾವು ಹಣ್ಣು ಬಂದಾಗ ಫಸ್ಟ್ ಡೇ ಹಣ್ಣನ್ನು ಬರುತ್ತೆ, ಹಣ್ಣನ್ನು ಒಳಗಡೆ ಹಾಕ್ತೀವಿ. ಹಾಕಿ ಎರಡು ಕನಿಷ್ಠ ಇಪ್ಪತ್ನಾಲ್ಕು ಗಂಟೆ ನಾವು ಒಂದು ಟೆಂಪ್ರೇಚರ್ಲಿ, ಉದಾಹರಣೆಗೆ ಇಪ್ಪತ್ತು ಇಪ್ಪತ್ತೆರಡು ಡಿಗ್ರಿ ಟೆಂಪ್ರೇಚರ್ಲಿ ಅದನ್ನು ಕಾಪಾಡ್ತೀವಿ. ತದನಂತರ ಮೂವತ್ತು ಮೂವತ್ತೈದು ಡಿಗ್ರಿಲಿ ಆ್ಯಕ್ಚುಲಿ ಈತಲಿನ ಕೊಟ್ಟು ಹಣ್ಣನ್ನು ಮಾಡ್ತೀವಿ. ತದನಂತರ ಈ ಹಣ್ಣನ್ನು ಮೂವತ್ತೆಂಟರಿಂದ ನಲವತ್ತು ಡಿಗ್ರಿಗೆ ತೊಗೊಂಡೋಗಿ, ಉದಾಹರಣೆಗೆ ಹಣ್ಣು ಹೀಟ್ ಆಗಬೇಕು, ಹೀಟ್ ಆಗೋದ್ರಿಂದ ಮಾವಿನ ಹಣ್ಣುಗಳು ಹಣ್ಣು ಹಣ್ಣಾಗುತ್ತೆ. ನಲವತ್ತು ಡಿಗ್ರಿ ತೊಗೊಂಡೋಗಿ ಅದಾದ ಮೇಲೆ ಗ್ರಾಹಕರಿಗೆ ಈ ರೂಮನ್ನು ನಾಲ್ಕರಿಂದ ಐದನೇ ದಿವಸಕ್ಕೆ ಹೊರಗಡೆ ತರ್ತೀವಿ. ಆರರಿಂದ ಏಳು ಎಂಟನೇ ದಿವಸದ ತನಕ ಅದನ್ನು ಮಾರಾಟ ಮಾಡ್ತೀವಿ. ಈಗ ತೊಗೊಂಡೋಗುವಂಥ ಗ್ರಾಹಕರುಗಳು ಹತ್ತರಿಂದ ಹನ್ನೆರಡು ದಿವಸ, ಈಗ ಒಂದನೇ ದಿವಸ ಹನ್ನೆರಡನೇ ದಿವಸಕ್ಕೆ ಹತ್ತನೇ ದಿವಸಕ್ಕೆ ತಿನ್ಬೋದು, ಹನ್ನೆರಡು ಹದಿಮೂರು ದಿವಸ ತನಕ ಹಣ್ಣನ್ನು ಇಡ್ಬೋದು, ಯಾವುದೇ ತೊಂದರೆ ಇಲ್ಲ. ಅದರಲ್ಲಿ ನಾವು ಮಾಗಿಸೋದು ನೈಸರ್ಗಿಕವಾಗಿ ಮಾಗಿಸೋದ್ರಿಂದ ಯಾವುದೇ ಕೀಪಿಂಗ್ ಕ್ವಾಲಿಟಿ ಹಾಳಾಗೋದಿಲ್ಲ. ನೋಡಿ ಗ್ರಾಹಕರೇ, ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋದು, ಈಗಾಗಲೇ ಮಾವಿನ ಹಣ್ಣು ಶು- ಶುರುವಾಗಿದೆ, ಈ ಸಿಕ್ಕಾಪಟ್ಟೆ ಮಾವಿನ ಹಣ್ಣು ಬರ್ತಿದೆ. ತಾವುಗಳು ಹೊರಗಡೆ ಎಲ್ಲ ಕಾರ್ಬೈಡ್ ಇಟ್ಟಿದ ಹಣ್ಣುಗಳು, ಕೃತಕವಾಗಿ ಮಾಗಿಸಿದ ಹಣ್ಣುಗಳು, ಮೆಚೂರ್ ಆಗದೇ ಇರೋ ಹಣ್ಣುಗಳು ತಗೊಂಬಂದು ಕಮ್ಮಿ ಬೆಲೆಯಲ್ಲಿ ಮಾರಾಟ ಮಾಡ್ತಾರೆ. ಉದಾಹರಣೆಗೆ ನಾವು ಇನ್ನೂರು ರೂಪಾಯಿ ಕೆ ಜಿ ಅಂದರೆ ಅವ್ರು ನೂರು ರೂಪಾಯಿ, ನೂರಿಪ್ಪತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ ಕೆ ಜಿ ಕೊಡ್ತಾರೆ. ತಾವು ಹಣದ ಉದ್ದೇಶ ಒಂದೇ ನೋಡಬೇಡಿ. ನಾವು ಹಣ್ಣು ಮಾಗಿಸೋ ಘಟಕದಲ್ಲಿ ಮೆಚೂರ್ ಆಗಿರೋ ಹಣ್ಣುಗಳನ್ನೇ ಗ್ರಾಹಕರಿಗೆ ಒಳ್ಳೆ ಹಣ್ಣುಗಳನ್ನು ಕೊಡಬೇಕು ಅಂತ ಸರ್ಕಾರದ ಅನುದಾನ ತಗೊಂಡು ನನ್ನ ಸ್ವಲ್ಪ ಬಂಡವಾಳದಿಂದ ಈ ಹಣ್ಣು ಮಾಗಿಸುವ ಘಟಕವನ್ನು ಗ್ರಾಹಕರಿಗೆ ಒಳ್ಳೆ ಹಣ್ಣುಗಳ ತಿನ್ನುವ ಉದ್ದೇಶದಿಂದನೇ ಮಾಡಿದ್ದೀವಿ. ತಾವುಗಳು ಉದಾಹರಣೆಗೆ ನೋಡಿ, ನೀವು ಒಂದು ಚಪ್ಪಲಿ ಅಂಗಡಿ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎ ಸಿ ಶುರು ಮಾಡಿ ಮಾಡಿಟ್ಟಿದ್ದಾರೆ. ಆದರೆ ಬಾಳೆಹಣ್ಣು, ಮಾವಿನ ಹಣ್ಣು, ಇತರ ಹಣ್ಣುಗಳು ಬೀದಿಗೆ ಬಂದಿದ್ದಾವೆ. ನೀವು ಯೋಚನೆ ಮಾಡಿ, ನಾವು ಆಹಾರ ಪದ್ಧತಿನ ಯಾವ ಥರ ಇಟ್ಕೊಂಡಿದ್ದೀವಿ, ನಾವು ಕಾಲಲ್ಲಿ ಹಾಕೋ ಚಪ್ಪಲಿನ ಯಾವ ಥರ ಇಟ್ಕೊಂಡಿದ್ದೀವಿ, ನೀವು ಯೋಚನೆ ಮಾಡಿ. ಒಂದು ಮಹಲಲ್ಲಿ ನೀವು ಹೋದಾಗ ಯಾವುದೇ ಒಂದು ಬಿಲ್ ಕೊಟ್ಟರೆ ಅವ್ನು ಹೇಳಿದ್ದಕ್ಕೆ ಕೊಟ್ಟು ಬರ್ತೀವಿ. ಆದರೆ ನಾವು ತಿನ್ನುವಂಥ ಆಹಾರಗಳಲ್ಲಿ ಸಾಕಷ್ಟು ಚರ್ಚೆ ಮಾಡ್ತಾ ಇದ್ದೀವಿ ಗ್ರಾಹಕರು. ದಯವಿಟ್ಟು ಇದನ್ನು ಮಾಡಬೇಡಿ. ಒಂದು, ನೀವು ಇದು ಮಾಡೋದ್ರಿಂದ ರೈತರಿಗೂ ಅನುಕೂಲ ಆಗುತ್ತೆ. ಹಣ್ಣು ಮಾಗಿಸುವ ಘಟಕ ಮಾಡಿದ ನಾನಲ್ಲ, ಕರ್ನಾಟಕದಲ್ಲಿ ದೇಶಾದ್ಯಂತ ಯಾರೇ ಮಾಡಿರ್ಬೋದು, ಅವನು ಉತ್ತೇಜಕಕ್ಕಾಗಿ ಒಳ್ಳೆ ಹಣ್ಣುಗಳು ಕೊಡ್ಬೇಕಂತ ಮತ್ತೆ ಮತ್ತೆ ಯೋಚನೆ ಮಾಡಿ ಆವಿಷ್ಕಾರಗಳನ್ನು ಮಾಡ್ತಾನೆ. ಇದ್ರ ಬಗ್ಗೆ ತಾವುಗಳು ಸಹಕರಿಸಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ನಾವು ಹಣ್ಣುಗಳನ್ನು ಯಾವಾಗಲೂ ಒಳ್ಳೆ ಹಣ್ಣುಗಳನ್ನು, ಅದು ಬಲ್ತಿರೋ ಹಣ್ಣುಗಳನ್ನೇ ತಮ್ಮನಿ ಅಂತ ಹೇಳ್ತೀವಿ. ರೈತರಿಗೆ ಕೆ ಜಿಗೆ ನಾಲ್ಕರಿಂದ ಐದು ನೋಡಿ, ಉದಾಹರಣೆಗೆ ಈ ಆಲ್ಫೋನ್ಸ್ ನೋಡಿ, ಒಂದು ಕೆ ಜಿಗೆ ನೂರ ಐವತ್ತರಿಂದ ಇನ್ನೂರು ಗ್ರಾಮ್ ಬರುತ್ತೆ ನೋಡಿ ಈ ಹಣ್ಣು. ಈ ಹಣ್ಣು ಮೆಚೂರ್ ಆಗಿದೆ ಅಂತ ನೋಡಿ ಈ ಹಣ್ಣು. ಈ ಫೋಮ್ ಯಾಕೆ ಹಾಕ್ತೀವಿ ಅಂದರೆ ಗ್ರಾಹಕರು ಮುಟ್ಟಿ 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 ಹಣ್ಣನ್ನು ಹಾಳು ಮಾಡಬಾರ್ದು ಅಂತ. ನೋಡಿ ಹಣ್ಣು, ಈ ಹಣ್ಣು ಬಲ್ತಿರೋ ಹಣ್ಣುಗಳು ನೀವು ಎಂಟು ದಿವಸಕ್ಕೆ ತಿನ್ಬಿಟ್ರೆ ಬಾದಾಮಿ ಬಾದಾಮಿ ನಾವು ತಿಂತೀವಲ್ಲ, ಅದೇ ಬಾದಾಮಿ ಎಲ್ಲ ವರ್ಷ ಈ ಹಣ್ಣಿದೆಯಲ್ಲ ಸಖತ್ತು ವಿಟಮಿನ್ ಇರುತ್ತೆ. ವಿಟಮಿನ್ ಇರುವಂಥ ಹಣ್ಣುಗಳು ವರ್ಷ ಪೂರ್ತಿ ನಮ್ಮ ದೇಹದಲ್ಲಿ ಏನು ವಿಟಮಿನ್ ಸಿಗಬೇಕೋ ಹಣ್ಣುಗಳನ್ನ ಹಣ್ಣುಗಳ ರಾಜ ಎಂದೇ ಪ್ರಖ್ಯಾತಿ ಮಾವಿನ ಹಣ್ಣುಗಳು. ನೋಡಿ ಗ್ರಾಹಕರೇ, ಈ ಹಣ್ಣುಗಳನ್ನೇ ಮೆಚೂರಾಗಿರೋ ಹಣ್ಣುಗಳನ್ನೇ ತಿಂದು ಸವಿಬೇಕು ಅಂತ ಕೇಳ್ಕೊಳ್ತೀನಿ. ನಾವು ಯಾವಾಗಲೂ ಏನು ಮಾಡ್ತೀವಿ, ತರುವಂಥವ್ರಿಗೆ ಇಷ್ಟೇ ಸೆಂಟಿಗ್ರೇಡ್ ಇರಬೇಕು, ಒಂದು ಕೆ ಜಿಗೆ ಇಷ್ಟೇ ಬರಬೇಕು, ಅಷ್ಟಿದ್ರೆ ಮಾತ್ರ ನಾವು ರೈತರ ಹತ್ರ ಪರ್ಚೇಸ್ ಮಾಡ್ತೀವಿ. ಇಲ್ಲ ಅಂದರೆ ಅನ್ಮೆಚೂರ್ ಹಣ್ಣುಗಳನ್ನು ಯಾವುದೇ ಕಾರಣಕ್ಕೂ ನಾವು ನಮ್ಮ ಸಂಸ್ಥೆಗಳು ತೆಗೆದುಕೊಳ್ಳೋದಿಲ್ಲ. ರೇಟ್ ಕಮ್ಮಿ ತಂದು ಕೊಡ್ತಾರೆ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಕೆ ಜಿ. ನಾವು ಅದನ್ನು ನೂರು ರೂಪಾಯಿ ಕೆ ಜಿಗೆ ಮಾರ್ಬೋದು. ಆದರೆ ಮನೆಗೆ ತೊಗೊಂಡೋಗಿ ಜನ ಬೈತಾರೆ, ಹುಳಿ ಇದೆ ಅಥವಾ ಆರೋಗ್ಯದ ಮೇಲೆ ಬೇರೆ ಅನ್ಮೆಚೂರ್ ಹಣ್ಣುಗಳನ್ನು ತಂದು ನಾವು ಕಾರ್ಬೆಟೇಟ್ ಹಣ್ಣು ಮಾಡಬೇಕು. ನಮ್ಮ ಸಂಸ್ಥೆಯಿಂದ ನಾವು ಹಣ್ಣು ಮಾಡೋದಿಲ್ಲ, ಬಲ್ತಿರೋ ಹಣ್ಣುಗಳು ಒಳ್ಳೆ ಹಣ್ಣುಗಳನ್ನೇ ನಮ್ಮ ಸಂಸ್ಥೆಯಿಂದ ಮಾರಾಟ ಮಾಡ್ತಾ ಇದ್ದೀವಿ. ನೋಡಿ, ದೇವರು ನಮಗೆ ಎಲ್ಲದಕ್ಕೂ ಸೀಸನ್ ವೈಸ್ ಅಂತ ಮಾಡಿದ್ದಾನೆ. ಈ ಮಾವಿನ ಹಣ್ಣು, ಅದರಲ್ಲೂ ಬೇಸಿಗೆ ಬೇಸಿಗೆ ಬಂತು ಅಂದರೆ ಮಾರ್ಚ್ ತಿಂಗಳಲ್ಲಿ ಮಾವಿನ ಹಣ್ಣು. ಮಾವಿನ ಹಣ್ಣಲ್ಲಿ ಸಖತ್ತು ವಿಟಮಿನ್ ಅಂಡ್ ಮಿನರಲ್ಸ್ ಇರುತ್ತೆ. ನಿಮಗೆ ಗೊತ್ತಿರಲಿ, ಮಾವಿನ ಹಣ್ಣು ತಿನ್ನೋದ್ರಿಂದ ಕಣ್ಣಿಗಿರ್ಬೋದು, ಸ್ಕಿನ್ನಿಗಿರ್ಬೋದು, ಹಾರ್ಟಿಗಿರ್ಬೋದು ಸಾಕಷ್ಟು ಬೆನಿಫಿಟ್ ಇದೆ. ಅದರಲ್ಲೂ ಡೈಜೆಷನ್, ಪಚನಕ್ರಿಯೆ ತುಂಬ ಚೆನ್ನಾಗಾಗುತ್ತೆ. ಈ ಹಣ್ಣುಗಳು ತಿನ್ನೋದ್ರಿಂದ ಸಾಕಷ್ಟು ವಿಟಮಿನ್ ಮಿನರಲ್ಸು ಎಲ್ಲ ಸಿಗುತ್ತೆ. ಹಣ್ಣಲ್ಲಿ vitamin A, vitamin C, vitamin B six, antioxidant ಇವೆಲ್ಲವೂ ಕೂಡ ಒಳಗೊಂಡಿರುತ್ತೆ. ಇದನ್ನು ತಿನ್ನೋದ್ರಿಂದ ಸಾಕಷ್ಟು ದೇಹಕ್ಕೆ ಬೆನಿಫಿಟ್ಸ್ ಇದೆ. ಇದನ್ನೆಲ್ಲ ಉಪಯೋಗಿಸ್ಕೊಳ್ಳಿ. ಅದರಲ್ಲೂ ಶುಗರ್ ಪೇಷಂಟು ತಾವು ನೋಡಿ ಶುಗರ್ ಚೆಕ್ ಮಾಡಿಸ್ಕೊಂಡು ಈ ಹಣ್ಣುಗಳನ್ನು ತಿನ್ನಬೇಕಂತ ಕೇಳ್ಕೊಳ್ತೀನಿ. ನೋಡಿ, ರತ್ನಗಿರಿ ಆಲ್ಫೋನ್ಸ್, ಇದರಲ್ಲಿ ತುಂಬ ತುಂಬ ರಿಚ್ ವಿಟಮಿನ್ಸ್ ಇದೆ. ಇದಲ್ದಲೆ ಕೇಸರು, ಕಸಿ ಮಾವಿನ ಹಣ್ಣು, ಮಲ್ಲಿಕಾ, ಆಮೇಲೆ ಮಲ್ಗೋಬಾ, ಕೇಸರು, ವಿವಿಧ ವಿವಿಧ ರೀತಿಯ ಹಣ್ಣುಗಳು, ಮಾವಿನ ಹಣ್ಣುಗಳು. ದೇವರುಗಳು ನಮಗೆ ಎಷ್ಟು ಸೃಷ್ಟಿ ಮಾಡಿದಾನೆ ನೋಡಿ. ಇದನ್ನೆಲ್ಲ ತಿಂದು ನಾವು ಆರೋಗ್ಯಕ್ಕೆ ಸದುಪಯೋಗ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತೀನಿ. ನೋಡಿ, ಇದೆಲ್ಲ ಕಾಯಿ ಬಂದಿದೆ. ಈಗ ಈ ಕಾಯಿನ ನಾವೇನು ಮಾಡ್ತೀವಿ, ಫೋಮಲ್ಲಿ ಈ ಥರ ಫೋಮ್ ಹಾಕ್ತೀವಿ. ಫೋಮ್ ಹಾಕ್ಬಿಟ್ಟು ಇಡೋದ್ರಿಂದ ಬೆನಿಫಿಟ್ ಏನಂದರೆ ಹಾಳಾಗೋದಿಲ್ಲ, ಕಪ್ಪಾಗೋದಿಲ್ಲ. ಆಮೇಲೆ ಗ್ರಾಹಕನಿಗೆ ಎಲ್ಲರೂ ಯಾರೋ ಮುಟ್ತಾರೆ, ಏನೋ ಮಾಡ್ತಾರೆ, ಅದನ್ನು ತೊಗೊಂಡೋಗ್ಬೇಕಾ ಅನ್ನೋ ಪ್ರಶ್ನೆ ಇರೋದಿಲ್ಲ. ಹಣ್ಣುಗಳು ಹಿಂಗೆ ಇಡೋದ್ರಿಂದ ನೀಟಾಗಿರುತ್ತೆ. ನೀಟಾಗಿಟ್ಟು ಮಾರುಕಟ್ಟೆಗೆ ನಮಗೆ ಹೇಳಿದ ರೇಟಿಗೆ ಗ್ರಾಹಕರು ಸಹಿತ ಹಣ್ಣು ಚೆನ್ನಾಗಿದ್ರೆ ತುಂಬ ಚರ್ಚೆ ಮಾಡೋದಿಲ್ಲ, ನೋಡಿಕೊಂಡು ಹಣ್ಣು ಗುಣಮಟ್ಟದ ಅಂತ ನೋಡ್ತಾರೆ. ಈಗಾಗಲೇ ಎಲ್ಲಿಗೆ ಬಂದಿದೆ ಅಂದರೆ ಗುಣಮಟ್ಟ ಗುಣಮಟ್ಟ ಎಷ್ಟು ಚೆನ್ನಾಗಿದೆ ಅಂತ ನೋಡ್ರೆ, ಗುಣಮಟ್ಟ ಚೆನ್ನಾಗಿದ್ರೆ ಕೊಟ್ಟು ಹಣನ ಕೊಟ್ಟು ಗ್ರಾಹಕರು ತಗೊಂಡು ಹೋಗ್ತಾರೆ, ಎಲ್ಲೋ ಚೌಕಾಸಿ ಮಾಡೋದಿಲ್ಲ. ನೋಡಿರ್ಬೋದು, ಈಗ ಕಾರ್ಬೈಡ್ ಇಟ್ಟ ಹಣ್ಣುಗಳನ್ನು ತಿಂದರೆ ಕೆಲವರಿಗೆ ಮುಖದ ಮೇಲೆ ಅಲರ್ಜಿ ಆಗೋದು, ಇಲ್ಲ ಡಿಸೆಂಟ್ರಿ ಶುರುವಾಗೋದು, ಮಕ್ಕಳಲ್ಲಿ ಹೊಟ್ಟೆ ನೋವು ಕಾಣಿಸ್ಕೊಳ್ಳೋದು, ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಹಣ್ಣುಗಳನ್ನು ಮಾಗಿಸುವ ಘಟಕದಲ್ಲೇ ತಾವೆಲ್ಲಾದರೂ ಹಣ್ಣುಗಳನ್ನು ತಗೊಳ್ಳಿ, ನೈಸರ್ಗಿಕವಾಗಿ ಎಲ್ಲಿ ಮಾಗಿಸಿರ್ತಾರೆ. ಈಗಾಗಲೇ ತೋಟಗಾರಿಕೆ ಇಲಾಖೆ ಸಾಕಷ್ಟು ಹೇಳ್ತಾ ಇದೆ, ಸಾಕಷ್ಟು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇದೆ, ಸಾಕಷ್ಟು ಮಾಹಿತಿ ಕೊಡ್ತಾ ಇದ್ದಾರೆ. ಮಾವು ಮೇಳ ಮಾಡಿ, ಆಹಾರ ಮೇಳ ಮಾಡಿ, ಸಾಕಷ್ಟು ಆ ಮಾಹಿತಿಗಳನ್ನು ಒಳಗೊಂಡು ತಾವುಗಳು ಗ್ರಾಹಕರು ಎಲ್ಲಿ ಹಣ್ಣುಗಳು ಚೆನ್ನಾಗಿ ಮಾಗಿರ್ತವೆ, ಚೆನ್ನಾಗಿರ್ತವೆ ಅಂಥದ್ರ ತಗೊಂಡು ತಿನ್ನಬೇಕು ಅಂತ ನಾನು ಸಾರ್ವಜನಿಕರಲ್ಲಿ, ಸ್ನೇಹಿತರುಗಳಲ್ಲಿ, ರೈತ ಬಾಂಧವರಲ್ಲಿ ಕೇಳ್ಕೊಳ್ತೀನಿ. ಮಾವಿನ ಹಣ್ಣು ಕೇಣಿದಾರರು ಏನು ಮಾಡಿಬಿಡ್ತಾರೆ, ಸಾಮಾನ್ಯವಾಗಿ ರೇಟ್ ಇದ್ದಾಗ ಹಾರ್ವೆಸ್ಟ್ ಮಾಡಲಿಕ್ಕೆ ಹೇಳೋದನ್ನೆಲ್ಲ ಕುಯ್ಕೊಂಬಂದ್ಬಿಡ್ತಾರೆ. ನಾವು ನಮ್ಮ ಸಂಸ್ಥೆಯಿಂದ ಸಜೆಸ್ಟ್ ಮಾಡೋದು ಅವರಿಗೆ ಕೆ ಜಿಗೆ ಒಂದು ಕೆ ಜಿಗೆ ಇಷ್ಟು ಬರಬೇಕು, ಆಮೇಲೆ ಇಷ್ಟು ಸೆಂಟಿ ಸೆಂಟಿಮೀಟ್ರ್ ಇರಬೇಕು, ಒಂದು ಹಣ್ಣು ಇಷ್ಟು ಸೆಂಟಿಮೀಟ್ರ್ ಇರಬೇಕು. ಉದಾಹರಣೆಗೆ ಆಪೋಸಿಟ್ ಒಂದು ಸೆಂಟಿಮೀಟ್ರು, ಆಮೇಲೆ ಕಸಿ ಮಾವಿನ ಹಣ್ಣು, ಆಮೇಲೆ ಮಲ್ಲಿಕಾ ಇಷ್ಟು ಸೆಂಟಿಮೀಟ್ರು, ಒಂದು ಕೆ ಜಿಗೆ ಇಷ್ಟು ಹಣ್ಣು ಬರಬೇಕು, ಅಷ್ಟಿದ್ರೆ ಮಾತ್ರ ತಗೊಳ್ತೀವಿ ಅಂತೇಳಿ ನಾವು ರೈತರಿಗಾಗಿರ್ಬೋದು ಅಥವಾ ದಲ್ಲಾಳಿಗಳಿರ್ಬೋದು ಅವರಿಗೆ ಆ ಥರ ಹೇಳಿ. ಆಮೇಲೆ ನಮ್ಮಲ್ಲಿ ನಾವು ಈ ತಳಿನ ಹಣ್ಣು ಮಾಡಿದಾಗ ಮೆಚೂರ್ ಆಗದೇ ಇರೋ ಹಣ್ಣುಗಳು ಹಣ್ಣೇ ಆಗೋದಿಲ್ಲ. ಕಾರ್ಬೆಟಲ್ಲೇ ಹಣ್ಣು ಮಾಡಿದಾಗ ಏನಾಗ್ಬಿಡುತ್ತೆ, ಎಲ್ಲವೂ ಆಟೋಮೆಟಿಕ್ಕಾಗಿ ಕಲರ್ ಬಂದ್ಬಿಡುತ್ತೆ. ನಮ್ಮಲ್ಲಿ ಆ ಥರ ಅಲ್ಲ, ಮೆಚೂರ್ ಹಣ್ಣಾದವು ಮಾತ್ರ ಹಣ್ಣಾಗುತ್ತೆ. ಹಾಗಾಗಿ ನಾವು ಮೆಚೂರ್ ಹಣ್ಣಾದವನ್ನೇ ಜಾಸ್ತಿ ತೊಗೊಂಬಂದು ತರಲಿಕ್ಕೆ ಹೇಳ್ತೀವಿ, ರೈತರಿಗೂ ಮಾಹಿತಿ ಕೊಡ್ತೀವಿ. ಸಾಮಾನ್ಯವಾಗಿ ಬಾಳೆಹಣ್ಣು ವರ್ಷ ಪೂರ್ತಿ ಸಿಗುತ್ತದೆ. ಇನ್ನು ಉಳಿದ ಹಣ್ಣುಗಳು ಜನವರಿಯಿಂದ, ಉದಾಹರಣೆಗೆ ದ್ರಾಕ್ಷಿ, ಪಪ್ಪಾಯಿ, ಮೋಸಂಬಿ ಹಾಗೂ ಮಾವಿನ ಹಣ್ಣು, ಇದು ಜೂನು, ಆ್ಯಕ್ಚುಲಿ ಮಾರ್ಚಿಂದ ಮಾವಿನ ಹಣ್ಣು ಶುರುವಾಗುತ್ತೆ. ಈಗ ಜೂನ್ ಜನವರಿಯಿಂದ ಆಲ್ಮೋಸ್ಟ್ ಆಲ್ ಹಣ್ಣುಗಳು ಶುರುವಾಗುತ್ತೆ ಸೀಸನ್.